ಮೋಸ! ನಾನು ನಂಬಿದ ಹೆಣ್ಣಿನಿಂದಲೇ ನನಗೆ ಮಹಾ ಮೋಸ. ಸುಧಾ, ನಾನು ಹಾಕುವ ತಾಳಕ್ಕೆ ಕುಣಿಬೇಕಾದ ನೀನು ಆ ಬಡಬೇಕಿನ ಬರದನ್ನು ತೋಟಕ್ಕೆ ಸೇರಿ ಇಂದು ನಲಿದಾಡುತ್ತಿರುವಿಯಾ? ಒತ್ತು ಹೆಣ್ಣೆ, ನಿನ್ನನ್ನು ಕಾಪಾಡಲು ಈ ಒತ್ತಡ ಕಾಂತಬೇಕು, ಕೈ ಹಿಡಿಯಲು ಆ ದ್ರೋಹಿ ಬರತಬೇಕೆ ನಿನಗೆ? ಇಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ನಾನು ಹಾಕುವ ಮಾಯದ ಜ್ವಾಲೆಗೆ ಕಾಲು ಮುರಿದುಕೊಂಡು ಬೀಳಬೇಕು ನನ್ನ ಮಂಚದ ಮೇಲೆ. ಬಡ್ಡಿಗೆ ಬಡ್ಡಿ ಸೇರಿಸಿ ಗುಡ್ಡವನ್ನಾಗಿ ಮಾಡಿ ನಿನ್ನ ಮನೆ ಹಟ್ಟಟ್ಟ ಸೀಳತಿದ್ದರೆ ನನ್ನ ಹೆಸರು ವಜ್ರ ಕಾಂತನೇ ಅಲ್ಲ. ಸುಧಾ, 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 ಮದುವೆಗೆ ಸುಂದರ ಕನಸು ಕಾಡ್ತಿದ್ದ ನಿನ್ನ ತಲೆಯಲ್ಲಿ ವಿಷದ ಬೀಜವನ್ನು ಬಿತ್ತಿ ಮಂತ್ರಾಲಯದಂತಿರುವ ನಿನ್ನ ಮನೆಯನ್ನು ಮಶನ ಮಾಡುವುದೇ ನನ್ನ ಮುಂದಿನ ಗುರಿ. ಶ್ರೀರಾಮ, ನಿನ್ನ ಅಣ್ಣ ತಮ್ಮದು ಬೇರೆ ಬೇರೆ ಮಾಡಿ ನಿನ್ನ ಹಾಸ ಗೋಪುರ ಬುಡ ಮೇಲೆ ಮಾಡಿ ಬೀದಿಯಲ್ಲಿ ಬಿದ್ದು ಭಿಕ್ಷೆ ಬೇಡುವಂಗ ಮಾಡದಿದ್ದರೆ ಇಂದು ನಿನ್ನ ಹಠಕ್ಕೇನು ಬೆಲೆ?
ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ, ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ. ಹಠ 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 ಹಠವಾದಿ ಘಟ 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 ಸರ್ಪ. ಹಠ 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 ಹಠವಾದಿ ಘಟ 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 ಸರ್ಪ.
ಹಾರಿ ಹೋಯಿತು ಬಣ್ಣದ ಹಕ್ಕಿಗಳು. ಸುಧಾ, ಬೇಟೆಗಾರನ ಬಲಿಗೆ ಬೆಂಕಿ ಇಟ್ಟ ಬೂದಿ ಮಾಡಿದೆಯಾ ನನ್ನ ಕನಸುಗಳನ್ನು? ನಿನ್ನದರಮೃತವನ್ನು ಸವಿದು ನಿನ್ನ ದೇಹವನ್ನು ಅಪ್ಪಿ ಮುದ್ದಾಡಬೇಕೆಂದು ಅದು ಎಷ್ಟು ದಿನದಿಂದ ಕಾದಿದ್ದೇನೆ. ಹೋದರೆ ದಿಕ್ಕಿಲ್ಲದ ಪರದೇಶಿಯನ್ನು ಕೈ ಹಿಡಿದು ನನ್ನ ದಿಕ್ಕನ್ನೇ ತಪ್ಪಿಸಿದಿ. ಇರಲಿ ಇರಲಿ, ಕಾದು ಕೆಂಡವಾಗಿರುವ ನಿನ್ನ ಗಂಡ ಬೇರುಂಡನ ಅಗ್ನಿಕೊಂಡಕ್ಕೆ ನೀನು ಆಹುತಿ ಆಗಲೇಬೇಕು. ಗರತಿ ನೀನೆಂದು ಮೆರೆದಾಡುತ್ತಿರುವ ನಿನ್ನ ಶೀಲಕ್ಕೆ ಮಸಿ ಬಳಿದು ನಿನ್ನ ಜೀವನವನ್ನು ಘಾಸಿಗೊಳಿಸದೆ ಹೋದರೆ ನನ್ನ ಹೆಸರು ಶರವೇಗದ ಸಿಂಹ ಶರತನೇ ಅಲ್ಲ. ಮಹಿನ್ ಲೇಡಿ.
ಏ ಮಿಸ್ಟರ್, ದಾರಿ ಬಿಟ್ಟು ನಿಲ್ಲು.
ಯಾರು? ಓಹೋ, ನಾನು ಮೆಚ್ಚಿದ ಹೆಣ್ಣು, ನನ್ನ ಬಾಳಿನ ಕಣ್ಣು, ಬಂದೆಯ ಬಾ ನನ್ನ ಚಿನ್ನ.
ಕಣ್ಣೆಂದು ನನ್ನನ್ನು ಮುಟ್ಟಿದರೆ ನಿನ್ನ ಜೀವನ ಆಗೋದು ಮಣ್ಣು. ಯಾಕೆಂದ್ರೆ ಇವಳು ಪತಿವ್ರತೆ ಹೆಣ್ಣು.
ವಾಹ್ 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 ವಾಹ್, ಪತಿರತಿ, ವೆರಿ ನೈಸ್ ಸ್ಪೀಕಿಂಗ್. ಪತಿರತಿ, ನಿನ್ನ ಜೊತೆ ನಾನು ಇರಲೇ? ಕೇಳೋಣವೇ ಪ್ರೀತಿ ಪ್ರೇಮದ ಕತೆ.
ಏ ರಾಸ್ಕಲ್, ಕಟ್ಟಿಕೊಂಡ ಗಂಡನನ್ನು ಬಿಟ್ಟು ನಿನ್ನ ಜೊತೆ ಸೇರೋದಕ್ಕೆ ನಾನಲ್ಲ ಕುಲಗೆಟ್ಟಲ್ಲತೆ. ನನ್ನ ತಂಟೆಗೆ ಬಂದಿದ್ದಾದ್ರೆ ಮುಗಿಸ್ತೇನೆ ನಿನ್ನ ಕಥೆ.
ನನ್ನ ಕತೆ ಮುಗಿಸಲು ಮೇಲೊಬ್ಬ ಅವನಿದ್ದಾನೆ. ಈಗ ನಿನ್ನ ಕತೆ ಏನಾಗುವುದು ಮೊದಲು ಯೋಚನೆಯ ಮಾಡು. ಇಲ್ಲಿ ಯಾರು ಇಲ್ಲ ಕೇಳುವರು. ಕದ್ದು ಮುಚ್ಚಿ ಸರಸವಾಡಿದರೆ ಯಾರು ಕೇಳುವರು ಇಲ್ಲ. ತಿಳಿತೇ ನನ್ನ ಡಾರ್ಲಿಂಗ್?
ಯಾರು ಇಲ್ಲವೆಂದು ಮುಂದೆ ಚೂರು ಬಂದರೆ ನಿನ್ನ ದೇಹ ಮಣ್ಣು ಸೇರುವುದು ಖಂಡಿತ. ಯಾಕೆಂದ್ರೆ ಏ ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದೀಯೋ? ನೀನು ಕರೆದಾಗ ಬಂದು ಸೆರಗು ಹಾಸುವ ಹೆಣ್ಣು ಅಂತ ತಿಳ್ಕೊಂಡಿದ್ಯಾ? ಏಯ್!
ನಾನು ಪತಿವ್ರತೆ ಹೆಣ್ಣು, ಮಾನವಂತರ ಮನೆಯ ಸೊಸೆ.
ಯಾರು ಮಾನವಂತರು? ಮಾಡುವುದೆಲ್ಲ ಮಾಡಿ ತನ್ನ ಮಹಾಪುರುಷನಿಂದ ಬಿಗ್ಗುವ ನಿನ್ನ ಮಾವ ಮಾನವಂತರೇ? ಮಾಡಿಕೊಂಡ ತನ್ನ ಹೆಂಡತಿಯನ್ನು ಮನೆಯಲ್ಲಿ ಬಿಟ್ಟು ಹೊರಟು ಹೋದನಲ್ಲ ನಿನ್ನ ಗಂಡ, ಅವನ ಮಾನವಂತರೇ? ಮಕ್ಕಳಾಗದಿದ್ದರು ಮಹಾಗರತಿಯನ್ನು ಮೆರೆಯುತ್ತಿರುವ ನಿನ್ನ ಅಕ್ಕ ಸೀತೆ, ಅವಳು ಮಹಾಗರತೆ. ಹ, ಹೇಳು.
ಥು! ನರಾಧಮ, ಏ, ಅವರ ಕಾಲು ಚಪ್ಪಲಿಗೂ ಸಮನಾಗದ ನೀನು ಅಂಥದ್ರಲ್ಲಿ ಅವರ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದೀಯೇನೋ? ನೀನೊಬ್ಬ ಭಂಡ, ಆ ನಿನ್ನಣ್ಣ ಒಬ್ಬ ವಿಷದ ಕುಂಡ. ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ಏಯ್! ನನ್ನ ಅಣ್ಣನಿಗೆ ಹೆಚ್ಚು ಕಮ್ಮಿ ಮಾತಾಡೋಣ ಮೊದಲು ನಿನಗೆ ಬಿದ್ದು ಬೀಳುವುದು ಮೋರಿಯಬ್ಬ.
ಅಂದ್ರೇನೋ ನನ್ನನ್ನ ಕೊಲ್ಲುವಷ್ಟು ತಾಕತ್ತಿದೆಯೇನೋ ನಿನ್ನಲ್ಲಿ? ಏ, ಮೊದಲು ನಿನ್ನ ಪ್ರಾಣ ಉಳಿಯುವುದೋ ಇಲ್ವೋ ಅದನ್ನ ನೋಡ್ಕೋ. ಸುಮ್ಮನೆ ಗುಡ್ಡಕ್ಕೆ ಒದರಿದ ಗಂಟ್ಲ ಹರಿದುಕೊಂಡ ನರಿ ಆಗ್ಬೇಡ.
ಇವನು ನರಿಯಲ್ಲ, ಸಿಂಹದ ಮರಿ. ನಾನು ಕಣ್ಣಿಟ್ಟ ಪ್ರಾಣಿಗಳನ್ನು ಬೇಟೆಯಾಡದೆ ಬಿಡಲಾರೆ. ಬಾ ನನ್ನ ಪಾರಿವಾಳ, ಹಸಿದ ಕುಂತ ಈ ಗಿಡಗನ ಬಾಯಿಗೆ ಆಹಾರವಾಗು.
ಆ ಪಾರಿವಾಳವೆಂದು ಮುಟ್ಟಿದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು ಖಂಡಿತ. ಯಾಕೆಂದ್ರೆ ನಾನು ಹೆಣ್ಣಲ್ಲ, ಚಂಡಿ ಚಾಮುಂಡಿ. ಸುಮ್ಮನೆ ನನ್ನನ್ನು ಮುಟ್ಟಿ ಕಣ್ಣೀರು ಸುರಿಸ್ಬೇಡ. ಹೊರಟು ಹೋಗೋ ಏ ಮುಟ್ಟಾಳ.
ಮುಟ್ಟಾಳನನ್ನು ನನ್ನ ಕೆಣಕಿ ನನ್ನ ಸೆಟ್ಟನ್ನು ಪುಟ್ಟಿದೆಬ್ಬಿಸಿದ ದ್ರೋಹಿ. ಗಂಡನಿಲ್ಲದ ಮನೆಯಲ್ಲಿ ಉಂಡು ಹೋಗಲೇ ನನ್ನ ವೈಯಾರಿ.
ಏ, ವೈಯಾರಿ ಅಲ್ವೋ, ನಿನ್ನ ತಲೆ ಸೀಳಿ ರಕ್ತ ಕುಡಿಯುವ ಮಹಾಮಾರಿ. ನಡು, ನನ್ನ ಮೈದುನ ಲಕ್ಷ್ಮಣ ಬರೋದ್ರೊಳಗಾಗಿ ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ರೆ ನಿನ್ನ ಹೆಣ ಬೀದಿ ಪಾಲಾಗುವುದು ಖಂಡಿತ.
ನನಗೆ ಎಚ್ಚರ ಹೇಳುವ ಎಣ್ಣೆ, ಮೊದಲು ನಿನಗೆ ಬಂದ ಗಂಡಾಂತರವನ್ನು ಕಾಪಾಡಿಕೋ. ಅವನು ಬರಲಿ, ಅವನ ಜೊತೆ ನಿನ್ನ ರಕ್ತವನ್ನು ಆರಿಸಿ ಬಿಡುತ್ತೇನೆ. ಬಾರದೆ.
ಲಕ್ಷ್ಮಣ!
ಮೊದಲು ಕೈ ಬಿಡಲೇ ನನ್ನ ಅತ್ತಿಗೆಯನ್ನು ಲುಚ್ಚ, ಇಲ್ಲವಾದರೆ ಹಿಡಿದ ಕೈಗಳು ನನ್ನ ಈ ಅರ್ಥವಾದ ಕೊಡಲಿಗೆ ಬಲಿಯಾಗಿತ್ತು ಮಗನೇ ಬಲಸೋಕೆ.
ಓ ಪುಂಡ ಪರಶುರಾಮ, ಬಾರಲೇ, ನಿನ್ನ ಆದಿಯನ್ನು ಕಾಯ್ತಾ ಇದ್ದೆ. ಅಂದು ನನ್ನನ್ನು ಕೆಣಕಿದ ಹಾಗೆ ಇನ್ನು ನನ್ನನ್ನು ಕೆಣಕಲು ಬಂದಿರುವಿಯಾ? ಬಾರಲೇ ಗಂಡಸಾಗಿ ಮುಂದಕ್ಕೆ.
ಲೇ ಚರದ, ಹೆಣ್ಣು ಮಕ್ಕಳು ಇಟ್ಟುಕೊಳ್ಳುವ ಅರಿಶಿಣ ಕುಂಕುಮವನ್ನೇ ಬಾವುಟ ಮಾಡಿ ಬದುಕುವರು ನಾವು. ಬಾವುಟ ಮುಟ್ಟಿದ್ರೆ ಬಿಡೋ ಮಕ್ಕಳಲ್ಲ. ಇನ್ನು ಅದು ನನ್ನ ರೈತ ಮನೆತನದ ಹೆಣ್ಣನ್ನು ಮುಟ್ಟಿದರೆ ಬಿಡೋ ಮಾತಾ ಇಲ್ಲ ಮಗನೇ. ಬಾರಲೇ ಮಗನೇ ಗಂಡಸಾಗಿ ಮುಂದಕ್ಕೆ. ನಿನ್ನ ಕೈಯಿಂದ ನನ್ನ ಸಾವು, ನನ್ನ ಕೈಯಿಂದ ನಿನ್ನ ಸಾವು ಎಂದು ತೊಡೆ ತಟ್ಟಿ ಕಡೆ ಕೇಳಿದರೆ
ಏಯ್!
ಹೆಚ್ಚಿಗೆ ಮಾತನಾಡಿದರೆ ಗಡ್ಡ ಉರುಳುವುದು ಮಗನೇ. ಬಾರಲೇ ಗಂಡಸಾಗಿ.
ಬೇಡ ಬೇಡಪ್ಪ ಬೇಡ, ಅವರ ಪಾಡಿಗೆ ಅವನನ್ನು ಬಿಟ್ಟು ಬಿಡು.
ಲೇ ಲಕ್ಷ್ಮಣ,
ಅವರನ್ನ ಪೊಲೀಸರಿಗೆ ಒಪ್ಸೋಣ.
ಬೇಡ ಅತ್ತಿಗೆ ಬೇಡ. ಇವನ ನಿನಗೆ ಕೆಟ್ಟ ದೃಷ್ಟಿ ಬೀರಿದ ಇವನ ಕಣ್ಣುಗಳನ್ನು ಕಿತ್ತು ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ನಿನಗೆ ಸ್ಪರ್ಶ ಮಾಡಿದ ಇವನ ಎರಡು ಕೈಗಳನ್ನು ಕತ್ತರಿಸಿ ಭಾರತ ಭೂಮಿಗೆ ಅರ್ಪಿಸುತ್ತೇನೆ. ಬಾರಲೇ ಮಗನೇ ಕಿರಾತಕ.
ಲಕ್ಷ್ಮಣ, ನನ್ನನ್ನು ಕೆಣಕಿ ನೀನು ಮೊದಲು ಆವತಿಯಾಗಬೇಡ. ಇವನು ವಿಷನಾಗರ.
ಲೇ ಚರತ, ಅಂದು ನನ್ನ ಅತ್ತಿಗೆಯನ್ನು ಕೆಣಕಿ ನಿನ್ನ ವಜ್ರಕಾಂತ ನಿನ್ನ ಅಣ್ಣ ಒದ್ದು ಬುದ್ಧಿ ಕಲಿಸಿಕೊಂಡು ಹೋಗಿದ್ದಾನೆ ಮಗನೇ. ಇಂದು ನನ್ನ ಕೈಯಲ್ಲಿ ನೀನು ಒದ್ದು ಬುದ್ಧಿ ಕಲಿಸಿಕೊಂಡು ಹೋದೆ ಮಗನೇ. ನೀವಿಬ್ಬರು ಹೆಣ್ಣು ಮಕ್ಕಳ ಜೊತೆ ಆಟ ಆಡುತ್ತಿರುವ ನಿಮ್ಮಿಬ್ಬರನ್ನು ಕತ್ತರಿಸಿ ಈ ಭಾರತ ಭೂಮಿಗೆ ನಾ ಮೆಕ್ಕಿದ ಹುಲಿ ಎಂದು ನಾ ತೋರಿಸದಿದ್ದರೆ ಇದು ರೈತ ಮನೆತನದ ಜನಿಸಿದ ಹಾಲು ಮತದ ಹುಲಿನೇ ಅಲ್ಲ, ನಿಮ್ಮ ಪಾಲಿನ ಯಮನಾಗಿ ಬರ್ತಾ ಇದ್ದಾನೆ ಈ ಲಕ್ಷ್ಮಣ. ಎಚ್ಚರವಾಗಿರು ಮಕ್ಕಳೇ.
ಲಕ್ಷ್ಮಣ,
ಅತ್ತಿಗೆ, ನೀವೇಕೆ ಬಂದಿರಿ ಇಲ್ಲಿಗೆ?
ಈ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಿಯಪ್ಪ. ನಿನ್ನ ಹಡದ ಹೊಟ್ಟೆ ತಣ್ಣಗಿರ್ಲಿ.
ಅತ್ತಿಗೆ, ಇಂಥ ದೊಡ್ಡ ಮಾತು ಏಕೆ ಸೊಸೆ? ಹೆಣ್ಣು ಮಣ್ಣನ್ನು ಕಾಪಾಡುವನು ಈ ಗಬ್ಬೂರಿನ ಹಳ್ಳಿ ಹುಲಿ ಲಕ್ಷ್ಮಣ. ಅತ್ತಿಗೆ ಬನ್ನಿ ಅತ್ತಿಗೆ, ಅಣ್ಣ ಅತ್ತಿಗೆ ನಮ್ಮ ದಾರಿಯೇ ಕಾಯ್ತಾ ಇರ್ತಾರೆ. ನೀವು ಬಂದು ಬಳವತ್ತಾಗಿರ್ಬೇಕಲ್ಲವೇ?